ಮಾತೆರೆಗ್ಲ ಸೊಲ್ಮೆಲು. ಯಾನಿಗಲ ಮೋಕೆದ ನಿರೀಕ್ಷಾ. ನಮ್ಮ ಈ ಪೊರ್ಲ ತುಳುನಾಡು ಧರ್ಮ ಇತ್ತಿನ ಮಣ್ಣಡು, ಶಕ್ತಿ ಇತ್ತಿನ ಜಾಗೆಡು, ಪುಣ್ಯ ಇತ್ತಿನ ಮಣ್ಣಡು, ಅಪ್ಪಿ ಪೆದ್ದಿ ಮಾನವಿ ಚೋಕ್ಲಾಟಿಕೆದಾಯಿ ಆಂಡಲ ಜಾಗದ ಕಲೆ, ಸಂಸಾರದ ಭಕ್ತಿ, ದೇವಿರ್ನ ಭಕ್ತಿ, ದೈವದ ಶಕ್ತಿ ಇತ್ತಂಡಲ ಆ ಬಾಲ್ಯದ ನಾಲಾಯ್ದ ಕೊಡಿ ಅಡಿಟ್ ಸತ್ಯಾನ ಪನ್ಪಾದ್ ಮಾತೆರ್ನಲ ಕಾತೊಂದು ಬರ್ಪಿನ ನಮ್ಮ ತುಳುನಾಡ್ದ ದೈವ ದೇವೆರ್ನ ಪಡ್ಡಾಯಿಲ್ ಎಂಕಲ್ನ ಹಿರಿಯರ್ನಗುಲು ಅಗಲ್ಲ ಪಿರಾಕದಗುಲು ಇತ್ತಿನಂಚಿನ ಇಲ್ಲು. ಆ ಇಲ್ಲಡ್ ಪಂಜುರ್ಲಿ ದೈವ ಅಂಚೆನೆ ರಾಜನ್ ದೈವ ಜುಮಾದಿ ದೇವೆರನ್ನು ನಮ್ಮೊಂದಿತ್ತಿನಂಚಿನ ಕಾಲ. ದಾದನಾ ಒಂಜಿ ಕಾರಣಗ್ ಆ ಜಾಗನ ಬುಡ್ದು ಅಲ್ಪನೆ ಪಂಜುರ್ಲಿ ದೈವನು ಬುಡ್ದು ಜುಮಾದಿನ ಪತ್ತೊಂದು ಕುದಿಕ್ರಮ ಗರಡಿಡ್ ಪಾಡುವೆರು. ಆ ಜಾಗನ ಮಾರ್ದು ಅಗುಲು Kanajar ಬರ್ಪೇರು. ಹಿರಿಯರ್ನ ಭೂಮಿನ ವರ್ವಾಡಿ ಮಂಜು ಹೆಗ್ಡೇರು ಆರು ಕ್ರಯಗ್ ಗೆತೊನ್ವೆರು. ಅವೆನ್ ಅರ್ನ ಬುಡೆದಿ ಜೋಕ್ಲೆಗ್ ಕೊರ್ದು ಐಡ್ ಬೊಕ್ಕ ಅರ್ನ ಮೂಜಿನೆ ಮಗಲ್ ಸೇತು ಎಸ್ ಆಳ್ವ ಅರ್ನ ಪಾಲಗ್ ಈ ಭೂಮಿ ಬರ್ಪುಂಡು. ಐಡ್ ಬೊಕ್ಕ ಅರ್ನ ಜೋಕುಲಾಯಿನ ಸುಧೀರ್ ಆಳ್ವ ಮೆರ್ನ ಮೇರು ಈ ಇಲ್ಲದ ದೈವದೇವೆರ್ನ ಪೂರ ಆಡಳಿತನ ತೂವೊಂದು ಪತ್ತೊಂದು ಬರ್ಪೇರು. ಐಡ್ ಬೊಕ್ಕ ಕ್ರಮೇಣ ಸುಧೀರ್ ಆಳ್ವ ಅರ್ನ ಎಲ್ಲೆ ಮೆಗ್ಗ್ಯಾಗ್ ಪಂಡ ದೀಪಕ್ ಆಳ್ವ ಅರೆನ ಬುಡೆದಿ ಬೊಕ್ಕ ಮಗಳಿಗೆ ಈ ಆಸ್ತಿನ ಕೊರ್ಪೆರು. ಪಂಚಾಕ್ಷಣಿ ಆಳ್ವ ಬೊಕ್ಕ ಅರ್ನ ಮಗಲುಲ್ಲೆರ್. ಎಂಕಲ್ನ ದೈವದೇವೆರ್ನ ಬಗ್ಗೆ ದೋಷ ತೋಜಿದ್ ಬರ್ನಗ ಎಂಕುಲು ಅರಡ ಕೇನ್ಯದಗ ಆರ್ ಎಂಕಲೆಗ್ ಒಪ್ಪಿಗೆ ಕೊರ್ದು ಎಂಕಲ್ನ ಹಿರಿಯರ್ನ ದೈವ ದೇವೆರ್ನ ಸೇವೆ ಮಲ್ಪರೆ ಅವಕಾಶ ಸಿಕ್ಕಂಡು. ನಮ್ಮ ನಮ್ಮ ದೈವ ದೇವೆರ್ನಗಲೇನು ಮದತುಂಡಲ ಅಗುಲ್ ನಮನ್ ಮದ ಪೂಜೆರ್. ಈ 200-300 ವರ್ಷ ಪಿರಾಕದ ಗುತ್ತದ ಇಲ್ಲದ ಬಗ್ಗೆ ನಮ್ಮ ತೆರೆಯೊಂಡ. ನಮ್ಮ ಹಿರಿಯರ್ನಕುಲು ಈ ಜಾಗನ ಇತ್ತೆ ಬುಡ್ದು ಬೋದಿತ್ತಂಡಲ ಆ ಜುಮಾದಿ ದೈವದ ದೈವದ ಹೆಸರಾರ್ದು ಇನಿಕೆ ಈ ಇಲ್ಲಾಗ ಬದುಪೋಪಿನಂಚಿನ ಭಾಗ್ಯ ಸಿಕ್ಕದಂಡು. ಅಂಚನೆ ಹೊಲ ಇತ್ತಿನ ನಮ್ಮ ಇನಿ ಮುಲ್ಪ ಸೇರ್ದ ತಂಬಿಲದ ಅವೇ ನೆಕ್ಸ್ಟ್ ವಿಡಿಯೋ ಪಾಡ್ವೆ. ಮಾತೆರೆಗ್ಲ ಸೊಲ್ಮೆಲು.